ಹಿಂದೂಗಳಲ್ಲೇ ಹುಟ್ಟಿ ಮುಸ್ಲಿಮರ ತರ ಆಡುವಂಥವ್ರು ಇರ್ತಾರಲ್ಲ, ಪಾಕಿಸ್ತಾನದ ಪ್ರೇಮ ಇರುತ್ತಲ್ಲ, ಆ ರೀತಿಯಾದಂಥವ್ರು ಒಂದಷ್ಟು ಜನ ಇದನ್ನ ಸಮರ್ಥಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಅದರಲ್ಲಿ ಮೊದಲನೆಯ ದರಿದ್ರ ಯಾವುದು ಅಂತ ಹೇಳಿದ್ರೆ ಅದು ರಾಬರ್ಟ್ ವಾದ್ರಾ. ಈ ರೀತಿಯಾದಂತಹ ಕೃತ್ಯಗಳಲ್ಲೂ ಕೂಡ ರಾಜಕೀಯ ಬೆರೆಸ್ಲಿಕ್ಕೆ ಹೊರಡ್ತಾರಲ್ಲ, ಅವರಿಗೆ ಯಾವ ಚಪ್ಪಲಿ ತಗೊಂಡು ಹೊಡೆದ್ರು ಕೂಡ ಯಾವುದೇ ಸಮಸ್ಯೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಎಲ್ಲಾ ಮುಸ್ಲಿಮರು ಕೂಡ ಭಯೋತ್ಪಾದಕರು ಅಂತ ನಾವೆಲ್ಲೂ ಹೇಳ್ತಾ ಇಲ್ಲ, ಆದ್ರೆ ಭಯೋತ್ಪಾದಕರೆಲ್ಲರೂ ಕೂಡ ಮುಸ್ಲಿಮ್ರೇ ಅಂತ ಹೇಳಿ ಅನೇಕ ಸಂದರ್ಭಗಳಲ್ಲಿ ಪ್ರೂವ್ ಆಗಿದೆ. ಎಲ್ಲ ಭಾಷೆಗಳಲ್ಲೂ ಕೂಡ ಒಂದಷ್ಟು ಕೆಟ್ಟ ಪದ ಅಂತ ಇರ್ತವೆ, ಬೋ ಮಗ ಸೂಮಗ ಅನ್ನುವಂಥ ಕೆಟ್ಟ ಪದಗಳು ಇರ್ತವೆ. ಆ ಕೆಟ್ಟ ಪದಗಳನ್ನ ಬಳಸಬಾರ್ದು. ಆದ್ರೆ ಆ ಕೆಟ್ಟ ಪದಗಳನ್ನ ಯಾಕೆ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಯಾರು ದಾಳಿ ಮಾಡಿದಾರೋ ಮತ್ತೆ ಅದನ್ನ ಸಮರ್ಥಿಸ್ಕೊಳ್ತಾರಲ್ಲ ದೇಶದ ಒಳಗಡೆ ಇದ್ದು, ಆ ರೀತಿಯಾದಂಥವ್ರ ಮೇಲೆ ಈ ಪದಗಳನ್ನ ಬಳಸಿದ್ರೆ ಯಾವುದೇ ತಪ್ಪಿಲ್ಲ. ಪ್ರವಾಸಿಗರ ಹೆಸರುಗಳನ್ನ ತಿಳ್ಕೊಂಡು ಮುಂದುವರೆದು ಅವರ ಪ್ಯಾಂಟ್ ಅನ್ನ ಬಿಚ್ಚಿ ಅವರು ಯಾವ ಧರ್ಮದವರು ಅಂತ ಕನ್ಫರ್ಮ್ ಮಾಡಿಕೊಂಡು ಕೇವಲ ಹಿಂದೂಗಳ, ಅದರಲ್ಲೂ ಕೂಡ ಪುರುಷರನ್ನ ಮಾತ್ರ ಟಾರ್ಗೆಟ್ ಮಾಡಿ ಅವರನ್ನ ಆರಂಭ ಮಾಡ್ತಾರೆ. ಅದರಲ್ಲೂ ಕೂಡ ಇವರು ಯುದ್ಧ ಮಾಡಿರುವಂತಹದ್ದು ಸೇನೆಯ ಯೋಧರ ಮೇಲಲ್ಲ. ಇವರ ನಪುಂಸಕತ್ವ ಎಷ್ಟಿದೆ ಅಂತ ಹೇಳಿದ್ರೆ ಸಾಮಾನ್ಯ ನಾಗರಿಕರ ಮೇಲೆ, ಪ್ರವಾಸಿಗರ ಮೇಲೆ ಇವರ ಗಂಡಸ್ತನ ತೋರಿಸ್ಲಿಕ್ಕೆ ಬಂದಿದ್ದಾರೆ. ಅಷ್ಟು ಧೈರ್ಯ ಇರುವಂಥವ್ರು ಇವರು ಸೇನೆಯ ಮೇಲೆ, ಸೈನಿಕರ ಮೇಲೆ ಯುದ್ಧಕ್ಕೆ ಬಂದಿದ್ರೆ ನಮ್ಮ ದೇಶದ ಪವರ್ ಏನು ಅಂತ ಹೇಳಿ ಸೈನಿಕರು ಒಂದ್ಸರಿ ತೋರಿಸ್ಬಿಡೋರು. ಅವರ ಉಸಿರು ಕಾಯೋಕೆ, ಅವರ ಜೀವ ರಕ್ಷಣೆ ಮಾಡೋಕೆ ಅದ್ ಯಾವ ದೇವ್ರು ಬರ್ತಾರೆ ಅಂತ ಹೇಳಿ ಅವ್ರಿಗೆ ಅಂದಾಜಾಗ್ತಾ ಇತ್ತು. ಈಗ ಪ್ರತಿಯೊಬ್ಬರ ಪೋಸ್ಟ್ಗಳು, ಪ್ರತಿಯೊಬ್ಬರ ಟ್ವೀಟ್ಗಳು ಕೂಡ ನಾವು ಖಂಡಿಸ್ತೀವಿ ಅಂತ ಇರುತ್ತೆ. ಖಂಡಿಸ್ಲಿಲ್ಲ ಅಂದ್ರೆ ಜನ ಮೆಟ್ ಮೆಟ್ ತಗೊಂಡು ಹೊಡಿತಾರಲ್ಲ, ಅದೇ ಕಾರಣಕ್ಕೆ ಖಂಡಿಸ್ತೀವಿ ಅನ್ನುವಂತಹ ಪೋಸ್ಟ್ ಹಾಕ್ತಾರೆ, ಹಾಕ್ಲೇಬೇಕು. ಈ ರೀತಿಯಾದಂತಹ ದಾಳಿ ಆದಂತಹ ಸಮಯದಲ್ಲಿ ಕೃಷ್ಣನ ತಂತ್ರವನ್ನೇ ಬಳಸಬೇಕು. ನಾವು ಕೃಷ್ಣನ ರೀತಿಯಲ್ಲೇ ಇರಬೇಕು. ರಾಮನ ರೀತಿಯಲ್ಲಿ ಈ ರೀತಿಯಾದಂತಹ ಸಮಯದಲ್ಲಿ ಇದ್ರೆ ನಮಗೆ ನಿಜವಾಗ್ಲೂ ಬೆಲೆ ಇರೋದಿಲ್ಲ. ಹಿಂದೂ ಧರ್ಮಕ್ಕೆ ಅಳಿವಿನ ಅಂಚು ಬಂದು ಬಿಡುತ್ತೆ. ಒಬ್ಬ ಸಂಸದರು ಹೇಗಿರ್ಬೇಕು ಅನ್ನುವಂತಹದ್ದನ್ನ ತೇಜಸ್ವಿ ಸೂರ್ಯ ಅವರು ತೋರಿಸಿದ್ದಾರೆ, ಒಬ್ಬ ಸಚಿವ ಹೇಗಿರ್ಬೇಕು ಅನ್ನುವಂತಹದ್ದನ್ನ ಸಂತೋಷ್ ಲಾಡ್ ಅವರು ತೋರಿಸಿದ್ದಾರೆ. ಎಲ್ರಿಗೂ ನಮಸ್ಕಾರ. Varidhi YouTube ಚಾನಲ್ಗೆ ತಮ್ಗೆಲ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ನಾನು shashank hindu. ಕಳೆದ ಮೂರು ದಿನದ ಹಿಂದೆ ಅಂದ್ರೆ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕಿನಂದು ಮಧ್ಯಾಹ್ನ ಎರಡೂವರೆಯವರೆಗೆ ಇಡೀ ಕಾಶ್ಮೀರ ಶಾಂತವಾಗಿ ತುಂಬಾ ಚೆನ್ನಾಗಿತ್ತು. ಆದರೆ ಮೊನ್ನೆ ಅಂದ್ರೆ ಇಪ್ಪತ್ತೆರಡನೇ ತಾರೀಕಿನಂದು ಮಧ್ಯಾಹ್ನ ಎರಡೂವರೆಗೆ ಈ ಶ್ರೀನಗರದ ಹತ್ತಿರ ಇರುವಂತಹ pahalgam ಅನ್ನುವಂತಹ ಒಂದು ಪಟ್ಟಣದಿಂದ ಸುಮಾರು ಆರು ಕಿಲೋಮೀಟರ್ ದೂರ ಇರುವಂತಹ ಬೈಸರನ್ ಅನ್ನುವಂತಹ ಕಣಿವೆಯ ಬಳಿ ಇರುವಂತಹ ಒಂದು ಹುಲ್ಲುಗಾವಲಿನಲ್ಲಿ ಸುಮಾರು ನಾಲ್ಕುನೂರು ಜನ ಪ್ರವಾಸಿಗರು ಅವರು ಆ ಸೌಂದರ್ಯವನ್ನ ಅಂದ್ರೆ ಪ್ರಕೃತಿ ಸೌಂದರ್ಯವನ್ನ ನೋಡ್ತಾ ಇರಬೇಕಾದ್ರೆ, ಆ ಕುದುರೆಯ ಸವಾರಿಯನ್ನ ಮಾಡ್ತಾ ಇರಬೇಕಾದ್ರೆ ಏಕಾಏಕಿ ಏಳು ಜನ ಭಯೋತ್ಪಾದಕರು ಅಂದ್ರೆ ಏಳು ಜನ ಉಗ್ರರು ಅವರು ಸೈನಿಕರ ವೇಷವನ್ನ ತೊಟ್ಕೊಂಡು ಅಲ್ಲಿಗೆ ಬಂದು ಏಕಾಏಕಿ ಗುಂಡಿನ ದಾಳಿಯನ್ನ ಮಾಡ್ಲಿಕ್ಕೆ ಆರಂಭ ಮಾಡ್ತಾರೆ. ಅಲ್ಲಿರುವಂತಹ ಆ ವ್ಯಕ್ತಿಗಳ I D card ಅನ್ನ ಪರೀಕ್ಷೆ ಮಾಡಿ ತಮ್ಮ ಹೆಸರುಗಳನ್ನ ತಿಳ್ಕೊಂಡು, ಅಂದ್ರೆ ಪ್ರವಾಸಿಗರ ಹೆಸರುಗಳನ್ನ ತಿಳ್ಕೊಂಡು ಮುಂದುವರೆದು ಅವರ ಪ್ಯಾಂಟ್ ಅನ್ನ ಬಿಚ್ಚಿ ಅವರು ಯಾವ ಧರ್ಮದವರು ಅಂತ ಕನ್ಫರ್ಮ್ ಮಾಡಿಕೊಂಡು ಕೇವಲ ಹಿಂದೂಗಳ, ಅದರಲ್ಲೂ ಕೂಡ ಪುರುಷರನ್ನ ಮಾತ್ರ ಟಾರ್ಗೆಟ್ ಮಾಡಿ ಅವರನ್ನ ಆರಂಭ ಮಾಡ್ತಾರೆ. ಸೊ ಅವತ್ತು ಮೃತಪಟ್ಟವರ ಸಂಖ್ಯೆ ಸುಮಾರು ಮೂವತ್ತಕ್ಕೂ ಹೆಚ್ಚು. ಅದರಲ್ಲಿ ಕರ್ನಾಟಕದ ಇಬ್ಬರು ಮೃತಪಡ್ತಾರೆ. ಅದರಲ್ಲಿ ಮಂಜುನಾಥ್ ಅಂತೇಳಿ ರಿಯಲ್ ಎಸ್ಟೇಟ್ ಉದ್ಯಮಿ ಅವರು ಶಿವಮೊಗ್ಗದವರು, ಇನ್ನೊಬ್ಬರು ಬೆಂಗಳೂರಿನ ಭರತ್ ಭೂಷಣ್ ಅಂತ ಹೇಳಿ, ಇಬ್ಬರು ಕರ್ನಾಟಕದವರು ಅಲ್ಲಿ ಮೃತಪಡ್ತಾರೆ. ಅದಾದ ಮೇಲೆ ಅದು ದೊಡ್ಡ ಒಂದು ಕ್ರೀಡಾಂಗಣದ ರೀತಿಯಲ್ಲಿರುವಂತಹ ಒಂದು ಮೈದಾನದ ರೀತಿಯಲ್ಲಿರುವಂತಹ ಪ್ರದೇಶ ಆದ್ರಿಂದ ಏಕಾಏಕಿ ದಾಳಿ ಮಾಡಿದ ಕೂಡಲೇ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಲಿಕ್ಕೂ ಕೂಡ ಯಾವ್ದಾದ್ರೂ ಅಡ್ಡ ನಿಲ್ಲಿಸ್ಕೊಳ್ಳಿಕ್ಕೂ ಕೂಡ ಏನೂ ಸಾಧ್ಯ ಆಗಿಲ್ಲದೆ ಇರೋದ್ರಿಂದ ಅನೇಕ ಜನ ಪ್ರಾಣವನ್ನ ಬಿಡ್ತಾರೆ. ಕರ್ನಾಟಕದಲ್ಲಿ ಸ್ವತಃ ಯಾರು ಮಂಜುನಾಥ್ ಅಂತ ಹೇಳಿದ್ದಾರೆ, ಅವರ ಮನೆಯವರು ಹೇಳಿದಂತಹ ಒಂದು ವಿಷಯ ಏನು ಅಂತ ಹೇಳಿದ್ರೆ, ಯಾವಾಗ ಮಂಜುನಾಥನ್ನ ಅಂದ್ರೆ ಮಂಜುನಾಥ್ ಅವರನ್ನ ಕೊಲ್ಲುತ್ತಾರೋ ಆ ಸಮಯದಲ್ಲಿ ನನ್ನನ್ನು ಕೊಲ್ಲಿ ಅಂತ ಹೇಳಿ ಮತ್ತೆ ನನ್ನ ಮಗನನ್ನು ಕೊಲ್ಲಿ ಅಂತ ಹೇಳಿ ಹೆಂಡತಿ ಹೇಳಿದಂತಹ ಸಮಯದಲ್ಲಿ ಆ ಭಯೋತ್ಪಾದಕ ಹೇಳ್ತಾನೆ, ಇಲ್ಲ ನಿಮ್ಮನ್ನು ಕೊಲ್ಲ, ಮೋದಿಕೋ ಬೋಲೋ, ಮೋದಿಗೋಗಿ ಹೇಳು ನಾನು ಕೊಂದಿದ್ದೀನಿ ಅಂತ ಹೇಳಿ ಎನ್ನುವಂತಹ ವಿಚಾರವನ್ನ ಅವರು ಸ್ಪಷ್ಟಪಡಿಸ್ತಾರೆ. ಯಾಕೆ ಇದೇ ಸಮಯದಲ್ಲಿ ದಾಳಿಯಾಗಿದೆ ಅಂತ ನೋಡೋದಾದ್ರೆ, ಈ ಹಿಂದೆ ಕೂಡ ನಾವು ದಾಳಿಯನ್ನ ನೋಡಿದಂತಹ ಸಮಯದಲ್ಲಿ ಯಾವಾಗ ಭಾರತದ ಪ್ರಧಾನಮಂತ್ರಿಗಳು, ಇಲ್ಲಿನ ರಕ್ಷಣಾ ಸಚಿವರು, ಇಲ್ಲಿನ ಗೃಹ ಮಂತ್ರಿಗಳು ಬೇರೆ ದೇಶದಲ್ಲಿ ಪ್ರವಾಸದಲ್ಲಿರ್ತಾರೋ, ಆ ದೇಶದೊಂದಿಗೆ ಒಂದು ಸೌಹಾರ್ದಯುತವಾದಂತಹ ಸಂಬಂಧವನ್ನ ಕಲ್ಪಿಸ್ತಾ ಇರ್ತಾರೋ, ಅಥವಾ ಬೇರೆ ದೇಶದ ಪ್ರಧಾನಿಗಳು, ಅಲ್ಲಿನ ಪ್ರೆಸಿಡೆಂಟ್ಗಳು, ಅಲ್ಲಿನ ರಕ್ಷಣಾ ಸಚಿವರು ಭಾರತದಲ್ಲಿ ಪ್ರವಾಸದಲ್ಲಿರ್ತಕ್ಕಂತಹ ಸಮಯದಲ್ಲಿ ಈ ರೀತಿಯಾದಂತಹ ದಾಳಿಗಳನ್ನ ಮಾಡಿ ತಮ್ಮ ಅಂದ್ರೆ ಇಡೀ ಪ್ರಪಂಚದ ಗಮನವನ್ನ ತಮ್ಮತ್ತ ಸೆಳೆಯುವಂತಹ ನಿಟ್ಟಿನಲ್ಲಿ ಈ ರೀತಿಯಾದಂತಹ ದಾಳಿಗಳಾಗತ್ತೆ. ಜೆ ಡಿ ವ್ಯಾನ್ ಅಮೆರಿಕಾದ ಉಪಾಧ್ಯಕ್ಷರು, ಅವರು ಭಾರತದ ನಾಲ್ಕು ದಿನದ ಪ್ರವಾಸದಲ್ಲಿದ್ರು. ಅಷ್ಟೇ ಅಲ್ಲದೆ ಮೋದಿ ಅವರು ಸ್ವತಃ ಭಾರತದ ಪ್ರಧಾನಮಂತ್ರಿಗಳು ಸೌದಿ ಅರೇಬಿಯಾದ ಪ್ರವಾಸದಲ್ಲಿದ್ರು. ಈ ಸಮಯದಲ್ಲಿ ಈ ದಾಳಿಯನ್ನ ಆ, ನಿಯೋಜಿತ ಮಾಡಿಕೊಂಡು, ಅಂದ್ರೆ ಮೊದಲೇ ತೀರ್ಮಾನವನ್ನ ಮಾಡಿಕೊಂಡು ಈ ದಾಳಿಯನ್ನ ನಡೆಸಲಾಗಿದೆ. ಯಾಕೆ ಇದೇ ಜಾಗದಲ್ಲಿ ದಾಳಿಯನ್ನ ನಡೆಸಲಾಗಿದೆ ಅಂತ ಹೇಳಿದ್ರೆ, ಇನ್ನೇನು ಜುಲೈ ಮೂರರಿಂದ ಅಮರ್ನಾಥದ ಯಾತ್ರೆ ಆರಂಭ ಆಗುತ್ತೆ. ಅಮರ್ನಾಥದ ಯಾತ್ರೆಯ ಸಮಯದಲ್ಲಿ ಪ್ರಮುಖವಾದಂತಹ ಬೇಸ್ ಕ್ಯಾಂಪ್ ಯಾವುದು ಅಂತ ಹೇಳಿದ್ರೆ ಇದೇ ಬೈಸರನ್ ವ್ಯಾಲಿ, ಬೈಸರನ್ ಕಣಿವೆಯ ಈ ಮೈದಾನ ಏನಿದೆ ಇದು ಕೂಡ ಪ್ರಮುಖವಾದಂತಹ ಒಂದು ಬೇಸ್ ಕ್ಯಾಂಪ್ ಆಗಿರೋದ್ರಿಂದ ಇದಕ್ಕೆ ದಾಳಿಯನ್ನ ಮಾಡಿದ್ರೆ ನಾವು ಎಚ್ಚರಿಕೆಯನ್ನ ಕೊಟ್ಟಂತಾಗತ್ತೆ ಅನ್ನುವಂತಹ ಯೋಚನೆ ಅವರಿಗಿತ್ತು ಅನ್ನೋ ಕಾರಣಕ್ಕೆ ಇದೇ ಜಾಗವನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅನ್ನುವಂತಹದ್ದು ಉನ್ನತ ಮೂಲಗಳಿಂದ ತಿಳಿದು ಬಂದಿರುವಂತಹ ವಿಚಾರ. ಮತ್ತೆ ಇದರಿಂದಿನ ಪ್ರಮುಖ ಇನ್ನೊಂದು ಅಂಶ ಏನು ಅಂತ ಹೇಳಿದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಾವಾಗ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದು ಮಾಡಲಾಯಿತು, ಅದಾದ ಮೇಲೆ ಅಲ್ಲಿ ದಾಳಿಗಳಾಗುವಂತಹ ತುಂಬಾ ಕಡಿಮೆ ಆಗಿತ್ತು. ಅಂದ್ರೆ ಈ ಹಿಂದೆ ಅನೇಕ ಬಾರಿ ದಾಳಿಗಳಾದಂತಹ ಸಮಯದಲ್ಲಿ ಅದಕ್ಕೆ ಭಯೋತ್ಪಾದಕರ ಕಾರಣಗಳಿರ್ತಾ ಇತ್ತು. ಆದ್ರೆ ಯಾವಾಗ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದು ಮಾಡಲಾಯಿತು ಕೇಂದ್ರ ಸರ್ಕಾರ, ಆ ಅದರಿಂದ ಈಚೆಗೆ ಈ ರೀತಿಯಾದಂತಹ ಒಂದೆರಡು ದಾಳಿಗಳಾಗಿದ್ದಾವೆ. ಅಂದ್ರೆ ಪುಲ್ವಾಮಾ ದಾಳಿಯಾಗಿದೆ, ಉರಿಯ ಮೇಲೆ ದಾಳಿಯಾಗಿದೆ, ಸೇನೆಯ ಒಂದು ಕ್ಯಾಂಪ್ ಮೇಲೆ ದಾಳಿಯಾಗಿತ್ತು. ಅದನ್ನ ಬಿಟ್ರೆ ಈ ರೀತಿಯಾದಂತಹ ದೊಡ್ಡ ಮಟ್ಟದ ದಾಳಿ ಆಗೇ ಇರಲಿಲ್ಲ. ಅಂದ್ರೆ ಮೂವತ್ತಕ್ಕೂ ಹೆಚ್ಚು ಸಾವು ಅಂತ ಹೇಳಿದ್ರೆ ಕಳೆದ ಎರಡು ಮೂರು ದಶಕಗಳಿಂದ ಆಗಿರುವಂತಹ ಅತಿ ದೊಡ್ಡ ದಾಳಿ ಅಂತ ಹೇಳಿ ಈ ದಾಳಿಯನ್ನ ನಾವು ಕನ್ಸಿಡರ್ ಮಾಡಬಹುದಾಗಿದೆ. ಆ ರೀತಿಯಾದಂತಹ ದೊಡ್ಡ ದಾಳಿ. ಅದರಲ್ಲೂ ಕೂಡ ಇವರು ಯುದ್ಧ ಮಾಡಿರುವಂತಹದ್ದು ಸೇನೆಯ ಯೋಧರ ಮೇಲಲ್ಲ. ಇವರ ನಪುಂಸಕತ್ವ ಎಷ್ಟಿದೆ ಅಂತ ಹೇಳಿದ್ರೆ, ಸಾಮಾನ್ಯ ನಾಗರಿಕರ ಮೇಲೆ, ಪ್ರವಾಸಿಗರ ಮೇಲೆ ಇವರ ಗಂಡಸ್ತನ ತೋರಿಸ್ಲಿಕ್ಕೆ ಬಂದಿದ್ದಾರೆ. ಅಷ್ಟು ಧೈರ್ಯ ಇರುವಂಥವ್ರು ಇವರು ಸೇನೆಯ ಮೇಲೆ, ಸೈನಿಕರ ಮೇಲೆ ಯುದ್ಧಕ್ಕೆ ಬಂದಿದ್ರೆ ನಮ್ಮ ದೇಶದ ಪವರ್ ಏನು ಅಂತ ಹೇಳಿ ಸೈನಿಕರು ಒಂದ್ಸರಿ ತೋರಿಸ್ಬಿಡೋರು. ಅವರ ಉಸಿರು ಕಾಯೋಕೆ, ಅವರ ಜೀವ ರಕ್ಷಣೆ ಮಾಡೋಕೆ ಅದ್ ಯಾವ ದೇವ್ರು ಬರ್ತಾರೆ ಅಂತ ಹೇಳಿ ಅವ್ರಿಗೆ ಅಂದಾಜಾಗ್ತಾ ಇತ್ತು. ಆ ರೀತಿಯಾದಂತಹ ಶಕ್ತಿಯ ಸೇನೆ ನಾವು ಹೊಂದಿದ್ದೀವಿ. ಆದ್ರೆ ಇವ್ರ ನಪುಂಸಕತ್ವ ಇವರು ಪ್ರವಾಸಿಗರ ಮೇಲೆ, ನಾಗರಿಕರ ಮೇಲೆ ತೋರಿಸಿ, ಅದು ಕೂಡ ಮಧ್ಯಪ್ರದೇಶದ್ದೋ ಉತ್ತರ ಪ್ರದೇಶದ್ದೋ ಯಾವುದೋ ಒಂದು ಕಪಲ್ಸ್ ಅವರು ಹದಿನಾರನೇ ತಾರೀಕು ಮದುವೆ ಆಗಿ ಅವರು ಹನಿಮೂನಿಗೆ ಅಂತ ಹೇಳಿ ಹೋಗಿದ್ದಾರೆ. ಆ ಆ ಗಂಡನನ್ನ, ಅವನು ನೌಕಾಸೇನೆಯಲ್ಲಿ ಕೆಲಸ ಮಾಡ್ತಾ ಇದ್ದ, ಅವನನ್ನ ಗುಂಡಿಕ್ಕಿ ಕೊಂದಿದ್ದಾರೆ. ಇನ್ನು ಆಕೆಯ ಕೈಯಲ್ಲಿರುವಂತಹ ಬಳೆ ಹಾಗೆ ಇದೆ, ಅವಳ ಕೈಯಲ್ಲಿರುವಂತಹ ಮೆಹಂದಿ ಕೂಡ ಕಲರ್ ಹೋಗಿಲ್ಲ. ಆ ರೀತಿಯಾದಂತಹ ಸಮಯದಲ್ಲಿ ಆ ಗಂಡನನ್ನ ಕೊಂದಿರುವಂತಹದ್ದು, ಈ ರೀತಿಯಾದಂತಹ ಅನೇಕ ಕೃತ್ಯಗಳನ್ನ, ಅನೇಕ ಕಥೆಗಳು ನಮಗೆ ಆ ಜಾಗದಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಈ ವಿಷಯ ತಿಳಿದ ಕೂಡಲೇ ಸ್ವತಃ ಮೋದಿ ಅವರು ಕೂಡ ಸೌದಿ ಅರೇಬಿಯಾದ ಏನು ಪ್ರವಾಸ ಇತ್ತು ಅದನ್ನ ಮೊಟಕುಗೊಳಿಸಿ ಅವತ್ತೇ ಸಂಜೆ ರಾತ್ರಿ ಹೊರಟು ಮಧ್ಯರಾತ್ರಿ ಅಷ್ಟೊತ್ತಿಗೆ ಭಾರತಕ್ಕೆ ಬಂದ್ರು. ಭಾರತಕ್ಕೆ ಬಂದ ಕೂಡಲೇ ಒಂದು ಸ್ವಲ್ಪನೂ ಕೂಡ, ಒಂದು ನಿಮಿಷನೂ ಕೂಡ ವಿಶ್ರಾಂತಿ ತೆಗೆದುಕೊಳ್ಳದೆ ವಿಮಾನ ನಿಲ್ದಾಣದಲ್ಲೇ ವಿಮಾನ ನಿಲ್ದಾಣದಲ್ಲೇ ಅಲ್ಲಿ ಆ ಪ್ರಮುಖವಾದಂತಹ ಒಂದು ಮೀಟಿಂಗ್ ಅನ್ನು ಕರೆಯಲಾಯಿತು. ಅದಾದ್ಮೇಲೆ ಆ ನಿನ್ನೆ ಬೆಳಗ್ಗೆ ಒಂದು ತುರ್ತು ಸಭೆಯನ್ನ ಕರೆಯಲಾಗಿದೆ. ಅದರಲ್ಲಿ ಆ ಗೃಹ ಸಚಿವರಾದಂತಹ ಅಮಿತ್ ಶಾ ಇದ್ರು, ಆ ಕೇಂದ್ರ ರಕ್ಷಣಾ ಸಚಿವರಿದ್ರು, ಅದಾದ್ಮೇಲೆ ಜೈಶಂಕರ್ ಅವರಿದ್ರು, ಅಜಿತ್ ದೋವಲ್ ಅವರಿದ್ರು, ಹಾಗೆಯೇ ಮೂರು ಸೇನೆಯ ಮುಖ್ಯಸ್ಥರು ಯಾರಿದ್ದಾರೆ ಅವರು ಕೂಡ ಬಂದಿದ್ರು. ಸೊ ಇವರನ್ನೆಲ್ಲ ಒಳಗೊಂಡಂತೆ ನಾವು ಮುಂದಿನ ನಡೆ ಹೇಗಿರುತ್ತೆ ಅಂದ್ರೆ ಸರ್ಜಿಕಲ್ ಸ್ಟ್ರೈಕ್ ರೀತಿಯಲ್ಲಿ ಇನ್ನೊಂದು ಸರ್ಜಿಕಲ್ ಸ್ಟ್ರೈಕ್ ಮಾಡ್ಬೇಕಾ, ಈ ರೀತಿಯಾದಂತಹ ಅನೇಕ ಘಟನೆಗಳ ಬಗ್ಗೆ ಚರ್ಚೆ ಆಗಿದೆ. ಮತ್ತೆ ಭಯೋತ್ಪಾದನೆಯನ್ನ ನಿರ್ಮೂಲನೆ ಮಾಡೇ ಮಾಡ್ತೀವಿ ಅನ್ನುವಂತಹ ನಿರ್ಧಾರವನ್ನಂತೂ ಕೈಗೊಂಡಿದ್ದಾರೆ. ಜೊತೆಗೆ ಇದಕ್ಕೆ ಪೂರಕವಾಗಿ ಅಂದ್ರೆ ಆ ಈ ಘಟನೆಯ ಹಿಂದೆ ಪಾಕಿಸ್ತಾನದ ಕೈವಾಡ ಇದೆ ಅನ್ನುವಂಥದ್ದು ಯಾರು ಕೂಡ ಬಾಯ್ಬಿಟ್ಟು ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದು ಎಲ್ಲರಿಗೂ ಗೊತ್ತಿರುವಂತಹ ಸತ್ಯ. ಅದೇ ಕಾರಣಕ್ಕೆ ಈ ಹಿಂದೆ ಏನು ಸಿಂಧೂ ನದಿಯ ಒಪ್ಪಂದವನ್ನ ಮಾಡಿಕೊಳ್ಳಲಾಗಿತ್ತು, ಆ ಒಪ್ಪಂದವನ್ನ ತಕ್ಷಣದಿಂದಲೇ ಮೊಟಕುಗೊಳಿಸುವಂತೆ ಆ ಜಾರಿ ಮಾಡಿದ್ದಾರೆ. ಅದಾದ್ಮೇಲೆ ವಾಘಾ ಬಾರ್ಡರ್ ಏನಿದೆ, ಭಾರತ ಮತ್ತೆ ಪಾಕಿಸ್ತಾನವನ್ನ ಸಂಧಿಸುವಂತಹ ಪ್ರದೇಶ ಏನಿದೆ ಅದನ್ನ ತಕ್ಷಣವೇ ನಿರ್ಬಂಧ ಮಾಡಬೇಕು ಅನ್ನುವಂತಹ ಕೈ ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಜೊತೆ ಇನ್ನು ಮೇಲೆ ಪಾಕಿಸ್ತಾನದ ಪ್ರಜೆಗಳಿಗೆ ಭಾರತದ ವೀಸಾ ದೊರಕೋದಿಲ್ಲ ಅನ್ನುವಂತಹ ಅಂಶವನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಈಗ ಭಾರತದಲ್ಲಿ ಪಾಕಿಸ್ತಾನದ ಪ್ರಜೆಗಳು ಯಾರಿದ್ದಾರೆ ಅವರು ಇನ್ನ ನಲವತ್ತೆಂಟು ಗಂಟೆಗಳ ಒಳಗಡೆ ಅವರು ಸ್ವದೇಶಕ್ಕೆ ಅಂದ್ರೆ ಪಾಕಿಸ್ತಾನಕ್ಕೆ ಮರಳಬೇಕು ಅನ್ನುವಂತಹ ಆದೇಶವನ್ನ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಯಾರು ಭಾರತದ ಅಂದ್ರೆ ಪಾಕಿಸ್ತಾನದ ರಾಯಭಾರಿಗಳು ಇಲ್ಲಿದ್ರು, ಭಾರತದ ರಾಯಭಾರಿಗಳು ಪಾಕಿಸ್ತಾನದಲ್ಲಿದ್ರು, ಅವರು ಈ ರಾಜತಾಂತ್ರಿಕ ವ್ಯವಸ್ಥೆಯ ದೃಷ್ಟಿಯಿಂದ ಏನು ಬೇರೆ ಬೇರೆ ದೇಶಗಳಲ್ಲಿ ಅವರು ವಾಸ್ತವ್ಯವನ್ನು ಹೂಡಿರ್ತಾರೆ, ಅವರನ್ನ ಭಾರತದಿಂದ ವಾಪಸ್ ಕಳಿಸುವಂತಹದ್ದಾಗಿದೆ ಮತ್ತು ಭಾರತದ ರಾಯಭಾರಿಗಳನ್ನ ಪಾಕಿಸ್ತಾನದಿಂದ ವಾಪಸ್ ಕರೆಸಿಕೊಳ್ಳುವಂತಹ ಪ್ರಯತ್ನ ಕೂಡ ಆಗಿದೆ. ಇಲ್ಲಿನ ಎಲ್ಲ ಆಫೀಸರ್ಗಳು, ಇಲ್ಲಿನ ಉನ್ನತ ಹುದ್ದೆಯಲ್ಲಿರುವಂತಹವರೆಲ್ಲರೂ ಕೂಡ ಮೇ ಒಂದರ ಒಳಗಡೆ ಭಾರತವನ್ನು ಬಿಟ್ಟು ತೊಲಗಬೇಕು, ಭಾರತ ಬಿಟ್ಟು ಹೊರಡಬೇಕು, ಭಾರತದಿಂದ ಪಾಕಿಸ್ತಾನಕ್ಕೆ ಮರಳಬೇಕು ಅನ್ನುವಂತಹ ಆದೇಶವನ್ನು ಕೂಡ ಸ್ವತಃ ಮೋದಿ ಅವರು ಆ ಕಮಿಟಿಯಲ್ಲಿ ತೆಗೆದುಕೊಂಡಂತಹ ತೀರ್ಮಾನಗಳಲ್ಲಿ ಒಂದಾಗಿದೆ. ಈ ಈ ಸಭೆಯಲ್ಲಿ ಚರ್ಚೆಯನ್ನ ಮಾಡಿ ಇನ್ನು ಯಾವುದೇ ಕಾರಣಕ್ಕೂ ಕೂಡ ಭಾರತ ಪಾಕಿಸ್ತಾನದ ಜೊತೆ ಸಂಬಂಧ ಹೊಂದಿರೋದಿಲ್ಲ ಅನ್ನುವಂತಹದ್ದನ್ನ ಇಡೀ ದೇಶದ ಮುಂದೆ ಸ್ಪಷ್ಟವಾಗಿ ತೋರಿಸಿದ್ದಾರೆ. ಜೊತೆಗೆ ನಿನ್ನೆಯ ಭಾಷಣದಲ್ಲಿ ನೋಡಬಹುದು, ಅಬ್ಬರಿಸಿ ಜೋರಾಗಿ ಇಂಗ್ಲಿಷ್ನಲ್ಲಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ಈ ಘಟನೆಯ ಹಿಂದೆ ಇರುವಂತಹ ಭಯೋತ್ಪಾದಕರನ್ನ ಸುಮ್ಮನೆ ಬಿಡ್ಲಿಕ್ಕಂತೂ ಸಾಧ್ಯ ಇಲ್ಲ ಅಂತ ಹೇಳಿ. ಹಾಗೆ ಪಾಕಿಸ್ತಾನಕ್ಕೂ ಕೂಡ ಒಂದು ಗುಪ್ತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ, ನಾವು ಯಾವ ಕ್ಷಣದಲ್ಲಿ ಬೇಕಿದ್ರೂ ಕೂಡ ಯಾವುದೇ ರೀತಿಯಾದಂತಹ ದಾಳಿ ಮಾಡ್ಲಿಕ್ಕೂ ಕೂಡ ಯೋಚನೆ ಮಾಡೋದಿಲ್ಲ ಅಂತ ಹೇಳಿ. ಅದಕ್ಕೆ ಪಾಕಿಸ್ತಾನವೂ ಕೂಡ ಆ ಸನ್ನದ್ಧವಾಗಿದೆ. ಸೊ ಇದರ ಆಚೆಗೆ ನಾವು ಇನ್ನೊಂದು ವಿಷಯ ಗಮನಿಸೋದಾದ್ರೆ, ಈ ದಾಳಿ ಆದ ಮೇಲೆ ಆ ಭಾರತದಲ್ಲಿ ಈಗಿನ ಕೇಂದ್ರ ಸರ್ಕಾರ ಏನಿದೆ, ಹದಿನಾಲ್ಕರಲ್ಲಿ ಬಂದಂತಹ ಈ ಬಿಜೆಪಿ ಸರ್ಕಾರ ಏನಿದೆ, ಈ ಹಿಂದೆ ಇದ್ದಂತಹ ಸರ್ಕಾರದ ಸಮಯದಲ್ಲಿ ಈ ರೀತಿಯಾದಂತಹ ಘಟನೆಗಳಾದಂತಹ ಸಮಯದಲ್ಲಿ ಇದನ್ನ ಸಮರ್ಥಿಸಿಕೊಳ್ಳುವಂತಹ ರಾಜಕಾರಣಿಗಳಿದ್ರು. ನಮ್ಗೆ ಆಶ್ಚರ್ಯ ಆಗ್ಬೋದು, ಆದ್ರೆ ನಿಜವಾಗ್ಲೂ ಕೂಡ ಸಮರ್ಥಿಸಿಕೊಳ್ಳುವಂತಹ ರಾಜಕಾರಣಿಗಳಿದ್ರು. ಈಗ ಪ್ರತಿಯೊಬ್ಬರ ಪೋಸ್ಟ್ಗಳು, ಪ್ರತಿಯೊಬ್ಬರ ಟ್ವೀಟ್ಗಳು ಕೂಡ ನಾವು ಖಂಡಿಸ್ತೀವಿ ಅಂತ ಇರುತ್ತೆ. ಖಂಡಿಸ್ಲಿಲ್ಲ ಅಂದ್ರೆ ಜನ ಮೆಟ್ ಮೆಟ್ ತಗೊಂಡು ಹೊಡಿತಾರಲ್ಲ, ಅದೇ ಕಾರಣಕ್ಕೆ ಖಂಡಿಸ್ತೀವಿ ಎನ್ನುವಂತಹ ಪೋಸ್ಟ್ ಹಾಕ್ತಾರೆ. ಹಾಕ್ಲೇಬೇಕು, ಬೇರೆ ದಾರಿ ಇಲ್ಲ. ಆದ್ರೂ ಕೂಡ ಕೆಲವೊಬ್ರು ಈ ಹಿಂದೂಗಳಲ್ಲೇ ಹುಟ್ಟಿ ಮುಸ್ಲಿಮ್ರ ತರ ಆಡುವಂಥವ್ರು ಇರ್ತಾರಲ್ಲ, ಪಾಕಿಸ್ತಾನದ ಪ್ರೇಮ ಇರುತ್ತಲ್ಲ, ಆ ರೀತಿಯಾದಂಥವ್ರು ಒಂದಷ್ಟು ಜನ ಇದನ್ನ ಸಮರ್ಥಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಅದರಲ್ಲಿ ಮೊದಲನೆಯ ದರಿದ್ರ ಯಾವುದು ಅಂತ ಹೇಳಿದ್ರೆ ಅದು ರಾಬರ್ಟ್ ವಾದ್ರಾ. ಈ ಪ್ರಿಯಾಂಕಾ ಗಾಂಧಿಯ ಗಂಡ ಏನಿದ್ದಾನೆ ಅವನು ಈ ದೇಶದಲ್ಲಿ ಮುಸ್ಲಿಮರಿಗೆ ಸಮಸ್ಯೆ ಮಾಡ್ತಾ ಇದ್ದಾರೆ ಮೋದಿ, ಮುಸ್ಲಿಮರು ಸಮಸ್ಯೆ ಅನುಭವಿಸ್ತಾ ಇದ್ದಾರೆ, ಹಾಗಾಗಿ ಈ ರೀತಿಯಾದಂತಹ ನಡೆಯನ್ನ ನಡೆಸಿದ್ದಾರೆ, ಅಂದ್ರೆ ಮುಸಲ್ಮಾನರು ಈ ರೀತಿಯಾದಂತಹ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳ್ತಾನೆ. ಅದ್ಯಾವ ಬಾಯಿ ಇಟ್ಕೊಂಡು ಮಾತಾಡ್ತಾನ್ರಿ ಅವನು? ಹಾಗೇನಾದ್ರೂ ಗಂಡಸ್ತಾನ ದಮ್ಮು ಇರೋದಿದ್ರೆ ಸೇನೆ ಮೇಲೆ ಯುದ್ಧ ಸಾರ್ಲಿ, ತೋರಿಸ್ತಾರೆ ಭಾರತದ ತಾಕತ್ತೇನು ಅಂತ. ಜನರ ಮೇಲೆ, ನಾಗರಿಕರ ಮೇಲೆ, ಪ್ರವಾಸಿಗರ ಮೇಲೆ ಅವ್ರು ಗಂಡಸ್ತನ ತೋರ್ಸೋದಲ್ಲ. ಭಾರತೀಯ ಸೇನೆ ಮೇಲೆ ಯುದ್ಧ ಮಾಡ್ಲಿ, ಮುಸ್ಲಿಮರು ಬೇಜಾರಾಗಿದ್ದಾರೆ, ಕೇಂದ್ರದಲ್ಲಿ ಮೋದಿ ಅವರ ಮೇಲೆ ಬೇಜಾರಾಗಿದ್ರೆ ಚುನಾವಣೆಯಲ್ಲಿ ಸೋರಿಸ್ರಿ, ಮೋದಿ ಅವರನ್ನ ಮನೆ ಕಳಿಸಿ, ಗಂಡಸ್ತನ ಇದೆಯಾ ನಿಮ್ಗೆ? ಭಾರತೀಯರ ಮೇಲೆ ದಾಳಿ ಆದ್ರೆ ಅದನ್ನು ಸಮರ್ಥಿಸ್ಕೊಳ್ಳುವಂತಹ ಮನಸ್ಥಿತಿಯಲ್ಲಿ ಇನ್ನೂ ಇದ್ದೀರಾ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕು ನಿಮ್ಗಳಿಗೆ. ಅಷ್ಟು ಪಾಕಿಸ್ತಾನದ ಮೇಲೆ ಪ್ರೇಮ ಇದ್ರೆ ಹೋಗಿ ಪಾಕಿಸ್ತಾನಕ್ಕೆ. ಇವತ್ತಿಗಲ್ಲಿ ಭಿಕ್ಷೆ ಬೇಡ್ಕೊಂಡು ತಿನ್ನುವಂತಹ ಪರಿಸ್ಥಿತಿ ಇದೆ. ಕ್ಯಾಬಿನೆಟ್ ನಲ್ಲಿ ಅವರಿಗೆ ಕಾಫಿ ಕೊಡೋಕ್ ದುಡ್ಡಿಲ್ಲ ಅಂತ ಹೇಳಿ ಎಷ್ಟೋ ಪತ್ರಿಕೆಗಳಲ್ಲಿ ವರದಿಯಾಗಿದೆ. ಅಂತದ್ರಲ್ಲಿ ನೀವು ಆ ದೇಶವನ್ನ ಸಮರ್ಥಿಸ್ಕೊಂಡು ನಮ್ಮ ದೇಶದ ವಿರೋಧ ಮಾಡ್ಲಿಕ್ಕೆ ಯೋಚನೆ ಮಾಡ್ತಿರಲ್ಲ, ನಿಮ್ಗೆ ನಾಚಿಕೆ ಆಗ್ಬೇಕು ನಿಜವಾಗ್ಲೂ ಕೂಡ. ಈ ರೀತಿಯಾದಂತಹ ಘಟನೆಗಳಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾವು ರಾಜಕೀಯವನ್ನ ಬೆರೆಸಬಾರದು. ಇಲ್ಲಿ ತುಂಬಾ ಜನ ಹೇಳ್ತಿರುವಂತಹದ್ದು ಏನಂತ ಹೇಳಿದ್ರೆ, ಭಯೋತ್ಪಾದನೆಯಲ್ಲಿ ಧರ್ಮವನ್ನೂ ಕೂಡ ತರಬಾರ್ದು ಅಂತ ಹೇಳಿ ಒಬ್ರು ಸ್ವಾಮೀಜಿ ಕೂಡ ಹೇಳಿದ್ರು ಅನ್ನುವಂತಹ ವಿಚಾರ ಗಮನಕ್ಕೆ ಬಂತು. ಆದ್ರೆ ಎಲ್ಲಾ ಮುಸ್ಲಿಮರು ಕೂಡ ಭಯೋತ್ಪಾದಕರು ಅಂತ ನಾವೆಲ್ಲೂ ಹೇಳ್ತಾ ಇಲ್ಲ. ಆದ್ರೆ ಭಯೋತ್ಪಾದಕರೆಲ್ಲರೂ ಕೂಡ ಮುಸ್ಲಿಮ್ರೇ ಅಂತ ಹೇಳಿ ಅನೇಕ ಸಂದರ್ಭಗಳಲ್ಲಿ ಪ್ರೂವ್ ಆಗಿದೆ, ಈ ಸಮಯದಲ್ಲೂ ಕೂಡ ಪ್ರೂವ್ ಆಗಿದೆ. ಹಾಗೆ ಇಲ್ಲ ಅನ್ನೋದಾಗಿದ್ರೆ ಪ್ಯಾಂಟ್ ಬಿಚ್ಚಿ ಅವ್ರಿಗೆ ಸುನ್ನತ್ತಾಗಿದೆಯಾ, ಅವರಿಗೆ ಮುಂಜಿ ಆಗಿದೆಯಾ ಅಂತ ನೋಡಿ ಅದನ್ನ ಚೆಕ್ ಮಾಡಿಕೊಂಡು ಹಿಂದೂಗಳನ್ನ ಅಂತಹ ಆ ವಿಷಯ ಯಾಕೆ ಬರ್ತಾ ಇತ್ತಿಲ್ಲ? ಹಾಗಿದ್ರೆ ಎಲ್ಲರೂ ಕೂಡ ಯೋಚನೆ ಮಾಡಬೇಕು. ಅಲ್ಲಿ ಗನ್ನಿಟ್ಟು ಶೂಟ್ ಮಾಡ್ಬೇಕಾದ್ರೆ, ಅವ್ರ ಹಣೆಯಲ್ಲಿಟ್ಟು ಪ್ರಶ್ನೆ ಕೇಳ್ಬೇಕಾದ್ರೆ, ನೀನ್ ಯಾವ ಭಾಷೆಯವನು, ನಿಂದ್ ಯಾವ ಪಕ್ಷ, ನೀನ್ ಯಾವ ರಾಜ್ಯದವನು, ನಿಂದ್ ಯಾವ ಜಾತಿ, ನಿಂದ್ ಯಾವ ಉಪಜಾತಿ, ನಿಮ್ ಜಾತಿಗೆ ಮೀಸಲಾತಿ ಇದೆಯಾ, ಈ ಯಾವುದನ್ನು ಕೇಳಲಿಲ್ಲ. ನೀನ್ ಹಿಂದೂನಾ ಅಂತ ಕೇಳಿದ್ರು. ನೀನ್ ಹಿಂದೂನಾ ಅನ್ನೋ ಪ್ರಶ್ನೆ ಕೇಳಿ ಹೌದು ಅಂತ ಉತ್ತರ ಬಂದವ್ರ ಹಣೆಗೆ ಗುಂಡನ್ನು ಹಾರಿಸಿದ್ದಾರೆ ಅಂದ್ರೆ ಯೋಚನೆ ಮಾಡಿ, ನಾವ್ ಎಲ್ಲಿವರೆಗೆ ಒಂದಾಗಲ್ವೋ ಅಲ್ಲಿವರೆಗೆ ನಾವು ಹೀಗೆ ಇರ್ಬೇಕಾಗತ್ತೆ. ನಮ್ಮ ಮನೆಯ ಆ ಬುಡಕ್ಕೆ ಬರೋ ತನಕ ನಮಗೆ ಅರ್ಥ ಆಗಲ್ಲ ಅನ್ನೋದಾದ್ರೆ ನಿಜವಾಗ್ಲೂ ನಮ್ಮ ಮನೆಯ ಬುಡಕ್ಕೆ ಬರುತ್ತೆ ಮುಂದೊಂದು ದಿನ. ಹಾಗಾಗಿ ಈ ಸಮಯದಲ್ಲಿ ಕೇಂದ್ರ ಸರ್ಕಾರ ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡ್ರೂ ಕೂಡ ಅದಕ್ಕೆ ನಾವು ಬದ್ಧರಾಗಿರೋಣ. ಸ್ವತಃ ನಾನು ಒಬ್ಬ ಭಾರತೀಯ ಪ್ರಜೆಯಾಗಿ, ನಾಗರಿಕನಾಗಿ ಎರಡು ಬಾರಿ ಸ್ವತಃ ಮೋದಿ ಅವರಿಗೆ ವೋಟ್ ಹಾಕಿರೋದ್ರಿಂದ ನಾವು ಕೇಳ್ತಾ ಇದ್ದೀವಿ. ಇವತ್ತಿನವರೆಗೆ ನಾವು ಮೋದಿ ಅವರ ಹತ್ರ ಏನೂ ಕೇಳಿಲ್ಲ. ಆದ್ರೆ ಇದಕ್ಕೆ ಪ್ರತಿದಾಳಿಯಾಗಿ ಒಂದು ದಾಳಿಯನ್ನ ನಡೆಸಿ ನಮಗೆ ಈ ಸಾವುಗಳಿಗೆ ನ್ಯಾಯವನ್ನ ಕೊಡಿಸಿ ಅನ್ನುವಂತಹ ಮನವಿಯನ್ನಂತೂ ಮಾಡ್ತೀವಿ. ಯಾಕಂದ್ರೆ ಎಷ್ಟೋ ಜನ ತಮ್ಮ ಗಂಡಂದಿರನ್ನ, ತಾತಂದಿರನ್ನ, ಹೆಂಡತಿಯನ್ನ, ಮಕ್ಕಳನ್ನ ಕಳ್ಕೊಂಡಿರುವಂಥವ್ರ ನೋವೇನಿದೆ ಅದು ನಿಮಗೆ ಅರ್ಥ ಆಗುತ್ತೆ ಅನ್ನುವಂಥದ್ದು ನಮ್ಮ ಭಾವನೆ. ಹಾಗಾಗಿ ದಯವಿಟ್ಟು ಇದಕ್ಕೆ ಒಂದು ಪ್ರತಿದಾಳಿಯನ್ನ ನಡೆಸಿ ಸಾವುಗಳಿಗೆ ನ್ಯಾಯವನ್ನ ಕೊಡಿಸಿ ಅಂತ ಹೇಳಿ ದಯವಿಟ್ಟು ಕೈ ಮುಗಿದು ಮನವಿಯನ್ನ ಮಾಡ್ತೀವಿ. ಜೊತೆಗೆ ಆ ಈ ನಡೆಗಳಾದ್ಮೇಲೆ ಅಂದ್ರೆ ಸಿಂಧೂ ನದಿಯ ಒಪ್ಪಂದವನ್ನ ರದ್ದು ಮಾಡಿರೋದು ಇದೆಲ್ಲ ಆದ್ಮೇಲೆ ಪಾಕಿಸ್ತಾನದಲ್ಲೂ ಕೂಡ ಒಂದು ತುರ್ತು ಸಭೆಯನ್ನ ಕರೆಯಲಾಗಿದೆ. ಜೊತೆಗೆ ಅಲ್ಲಿನ ಒಬ್ರು ಸಚಿವೆ ಹೇಳಿದಾಳೆ ಏನಂತ ಹೇಳಿದ್ರೆ, ಭಾರತ ಯಾವುದೇ ಸಮಯದಲ್ಲೂ ಕೂಡ ನಮ್ಮ ಮೇಲೆ ದಾಳಿ ಮಾಡಿದ್ರೆ ನಾವು ಅದಕ್ಕೆ ಪ್ರತಿದಾಳಿ ಮಾಡ್ಲಿಕ್ಕೆ ತಯಾರಿದೀವಿ, ಅದನ್ನ ತಡೆಯುವಂತಹ ಶಕ್ತಿ ನಮ್ಮಲ್ಲಿದೆ ಅಂತ. ಇದನ್ನ ಕೇಳಿದ ಮೇಲೆ ನನಗೊಂದು ಜೋಕ್ ನೆನಪಾಯ್ತು. ಈ ಹಿಂದೆ ಈ ಜೋಕ್ ಚಾಲ್ತಿಯಲ್ಲಿತ್ತು. ಏನಂತ ಹೇಳಿದ್ರೆ, ಈಗಲೂ ಕೂಡ ಭಾರತ ಮತ್ತೆ ಪಾಕಿಸ್ತಾನ್ ಈ ಕ್ಷಣವೇ ಯುದ್ಧ ಆದ್ರೂ ಕೂಡ ಪಾಕಿಸ್ತಾನವೇ ಗೆಲ್ಲುತ್ತೆ ಅಂತ ಹೇಳಿ ಪಾಕಿಸ್ತಾನದ ತೊಂಬತ್ತೆಂಟು ಪರ್ಸೆಂಟ್ ಜನರಿಗೆ ನಂಬಿಕೆ ಇದೆಯಂತೆ. ಆದ್ರೆ ಕೇವಲ ಎರಡು ಪರ್ಸೆಂಟ್ ಜನರಿಗೆ ಮಾತ್ರ ಗೊತ್ತಿದೆಯಂತೆ, ಇಲ್ಲ ಈ ಯುದ್ಧದಲ್ಲಿ ಭಾರತವೇ ಗೆಲ್ಲೋದು ಅಂತ. ಯಾ ಆ ಎರಡು ಪರ್ಸೆಂಟ್ ಯಾರು ಅಂತ ಹೇಳಿದ್ರೆ ಅದು ಪಾಕಿಸ್ತಾನದ ಸೈನಿಕರು ಅಂತ ಹೇಳಿ. ಯುದ್ಧ ಮಾಡ್ಬೇಕಾಗಿರೋರೇ ಹತಾಶೆಗೊಂಡಿದ್ದಾರೆ ಅಂತ ಹೇಳಿದ್ರೆ ಉಳಿದವರು ಧೈರ್ಯವಾಗಿದ್ದು ಏನು ಪ್ರಯೋಜನ ಅನ್ನುವಂಥದ್ದು ನನ್ನ ಪ್ರಶ್ನೆ. ಇದೇ ರೀತಿಯಾಗಿ ಆಗತ್ತೆ ಅಂತ ನಾನು ಅಂದ್ಕೋತೀನಿ. ಯಾಕಂತ ಹೇಳಿದ್ರೆ ಪ್ರತಿ ಬಾರಿಯೂ ಕೂಡ ಸಂಧಾನ ಮಾಡಿಕೊಂಡು ನಮ್ಮ ರಿಯಾಕ್ಷನ್ನಿಗೋಸ್ಕರ ವೆಯ್ಟ್ ಮಾಡ್ಕೊಂಡಿರುವಂತಹ ಸನ್ನಿವೇಶ ಇಲ್ಲ. ಯಾವಾಗ ನಾವು ಆಕ್ಷನ್ ಮಾಡ್ತೀವಿ, ನಾವು ಪ್ರತಿದಾಳಿಯನ್ನ ಮಾಡ್ತೀವಿ, ನೋಡ್ಲೇಬೇಕಾಗಿದೆ. ಈ ಹಿಂದೆ ಕೂಡ ಎರಡ್ ಸಾವಿರದ ಹದಿನಾಲ್ಕರ ನಂತರ ಎರಡು ಬಾರಿ ದಾಳಿಯಾದಂತಹ ಸಮಯದಲ್ಲೂ ಕೂಡ ಮೋದಿ ಅವರು ಸುಮ್ಮನೆ ಅಂತೂ ಕೂತಿಲ್ಲ. ಎರಡು ಬಾರಿ ಉರಿ ಮೇಲೆ ದಾಳಿ ಮಾಡಿದಂತಹ ಸಮಯದಲ್ಲೂ ಕೂಡ, ಪುಲ್ವಾಮಾ ಮೇಲೆ ಅಟ್ಯಾಕ್ ಆದಾಗ್ಲೂ ಕೂಡ ಎರಡೂ ಬಾರಿ ಪಾಕಿಸ್ತಾನಕ್ಕೆ ತಕ್ಕ ಪ್ರತ್ಯುತ್ತರವನ್ನಂತೂ ಕೊಟ್ಟಿದ್ದಾರೆ. ಆ ಈಗಲೂ ಕೂಡ ಅದೇ ರೀತಿಯಾದಂತಹ ಪ್ರತ್ಯುತ್ತರವನ್ನ ಕೊಡ್ತಾರೆ ಅನ್ನುವಂತಹ ನಂಬಿಕೆ ನಮ್ಮ ಮೇಲಿದೆ. ನಿಮ್ಮನ್ನ ನಂಬಿ, ಅಂದ್ರೆ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದು ಮಾಡಿದ್ದೀರಾ, ಕಾಶ್ಮೀರದಲ್ಲಿ ಪ್ರವಾಸೋದ್ಯಮವನ್ನ ಉತ್ತೇಜನ ಮಾಡಿದ್ದೀರಾ, ಅಲ್ಲಿ ಸ್ವತಂತ್ರವಾಗಿ ಓಡಾಡಬಹುದು ಅಂತ ಹೇಳಿದ್ರೆ ಅನ್ನೋ ಕಾರಣಕ್ಕೋಸ್ಕರ ಮೋದಿಯವರನ್ನ ನಂಬಿ ಇಲ್ಲಿನ ನಾಗರಿಕರು, ಜನರು ಪ್ರವಾಸಕ್ಕೆ ಹೋಗಿದ್ದಾರೆ. ಆ ನಂಬಿಕೆಯನ್ನ ನೀವು ಕಳ್ಕೊಳೋದಿಲ್ಲ ಅನ್ನುವಂತಹ ವಿಶ್ವಾಸ ನಮ್ಮಲ್ಲಿದೆ. ಇದಕ್ಕೆ ನ್ಯಾಯ ಕೊಡಿಸೇ ಕೊಡಿಸ್ತೀರಾ ಅನ್ನುವಂಥದ್ದು ನಮಗೆ ನಂಬಿಕೆ ಇದೆ. ಒಂದಕ್ಕೆ ಹತ್ತರಷ್ಟು, ಒಂದಕ್ಕೆ ನೂರರಷ್ಟು ಸಾವುಗಳನ್ನು ನಾವು ನೋಡ್ಲಿಕ್ಕೆ ಬಯಸ್ತೇವೆ. ಯಾವತ್ತೂ ಕೂಡ ಹಿಂದೂ ಧರ್ಮರು ಶಾಂತಿ ಪ್ರಿಯರು ಹೌದು, ಆದ್ರೆ ಈ ರೀತಿಯಾದಂತಹ ದಾಳಿ ಆದಂತಹ ಸಮಯದಲ್ಲಿ ಕೃಷ್ಣನ ತಂತ್ರವನ್ನೇ ಬಳಸಬೇಕು. ನಾವು ಕೃಷ್ಣನ ರೀತಿಯಲ್ಲೇ ಇರಬೇಕು. ರಾಮನ ರೀತಿಯಲ್ಲಿ ಈ ರೀತಿಯಾದಂತಹ ಸಮಯದಲ್ಲಿ ಇದ್ರೆ ನಮಗೆ ನಿಜವಾಗ್ಲೂ ಬೆಲೆ ಇರೋದಿಲ್ಲ, ಹಿಂದೂ ಧರ್ಮಕ್ಕೆ ಅಳಿವಿನ ಅಂಚು ಬಂದು ಬಿಡುತ್ತೆ. ಹಾಗಾಗಿ ದಯವಿಟ್ಟು ತಾವುಗಳು ಮನಸ್ಸು ಮಾಡಿ ಇದಕ್ಕೆ ಆ, ಒಂದು ನ್ಯಾಯವನ್ನ ಒದಗಿಸಬೇಕು, ಸಾವಿಗೆ ಸಾವೇ ಬೇಕು ಅಂತ ಹೇಳಿ ನಾವು ಆ, ಕೇಳ್ತಾ ಇದ್ದೀವಿ. ಮುಂದುವರೆದು ಒಂದಷ್ಟು ಜನರ ಪೋಸ್ಟ್ ಅನ್ನ ನೋಡಿದೆ. ಏನಂತ ಹೇಳಿದ್ರೆ, ಯಾರೋ ಸಿದ್ದರಾಮಯ್ಯನವರ ಅಭಿಮಾನಿ ಒಂದು ಒಂದು ಪೋಸ್ಟ್ ಹಾಕಿದ್ರು, Siddaramaiah C M of Karnataka ಅನ್ನುವಂತಹ ಒಂದು ಪೇಜ್ ಅಲ್ಲಿ. ಏನಂತ ಹೇಳಿದ್ರೆ, ಎಲೆಕ್ಷನ್ನಿಗಿಂತ ಮುಂಚೆ ಆರು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ಮುಂಚೆ ಈ ರೀತಿಯಾದಂತಹ ಘಟನೆಗಳಾಗತ್ತೆ. ಕಳೆದ ಎಲೆಕ್ಷನ್ಗಿಂತ ಆರು ತಿಂಗಳು ಮುಂಚೆನೂ ಕೂಡ ಇದೇ ರೀತಿಯಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ಪುಲ್ವಾಮಾ ದಾಳಿ ಆಯಿತು, ಈ ಹಿಂದೆ ಕೂಡ ಉರಿ ಮೇಲೆ ಅಟ್ಯಾಕ್ ಆಗಿತ್ತು. ಇದು ಮುಂದೆ ಬರುವಂತಹ ಬಿಹಾರದಲ್ಲಿ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬರುವಂತಹ ಚುನಾವಣೆಯ ಆ ಪೂರಕವಾಗಿ ಈ ರೀತಿಯಾದಂತಹ ದಾಳಿಯನ್ನು ಕೇಂದ್ರ ಸರ್ಕಾರವೇ ಮಾಡಿಸಿದೆ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಅವರು ಹೊಟ್ಟೆಗೆ ಹೇಲ್ ತಿಂತಾರೋ, ಮಣ್ಣು ತಿಂತಾರೋ ಅಥವಾ ಊಟ ತಿಂತಾರೋ ದೇವರಾಣೆ ಗೊತ್ತಿಲ್ಲ. ಈ ರೀತಿಯಾದಂತಹ ಕೃತ್ಯಗಳಲ್ಲೂ ಕೂಡ ರಾಜಕೀಯ ಬೆರೆಸ್ಲಿಕ್ಕೆ ಹೊರಡ್ತಾರಲ್ಲ, ಅವರಿಗೆ ಯಾವ ಚಪ್ಪಲಿ ತಗೊಂಡು ಹೊಡೆದ್ರು ಕೂಡ ಯಾವುದೇ ಸಮಸ್ಯೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಜೊತೆಗೆ ಈ ಎಲ್ಲ ಭಾಷೆಗಳಲ್ಲೂ ಕೂಡ ಒಂದಷ್ಟು ಕೆಟ್ಟ ಪದ ಅಂತ ಇರ್ತವೆ. ಬೋ ಮಗ, ಸೂಮಗ ಅನ್ನುವಂಥ ಕೆಟ್ಟ ಪದಗಳಿರ್ತವೆ. ಆ ಕೆಟ್ಟ ಪದಗಳನ್ನ ಬಳಸಬಾರ್ದು. ಆದ್ರೆ ಆ ಕೆಟ್ಟ ಪದಗಳನ್ನ ಯಾಕೆ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇಂಥವ್ರ ಮೇಲೆ ಬಳಸಕ್ಕೆ. ಇಂಥ ವ್ಯಕ್ತಿಗಳ ಮೇಲೆ ಯಾರು ದಾಳಿ ಮಾಡಿದಾರೋ ಮತ್ತೆ ಅದನ್ನ ಸಮರ್ಥಿಸ್ಕೊಳ್ತಾರಲ್ಲ ದೇಶದ ಒಳಗಡೆ ಇದ್ದು, ಆ ರೀತಿಯಾದಂಥವ್ರ ಮೇಲೆ ಈ ಪದಗಳನ್ನ ಬಳಸಿದ್ರೆ ಯಾವುದೇ ತಪ್ಪಿಲ್ಲ. ಯಾಕಂತ ಹೇಳಿದ್ರೆ ಆ ಪದಗಳಿಗೂ ಅದರದ್ದೇ ಆದಂತಹ ಸ್ಥಾನಮಾನಗಳಿದಾವೆ. ಆ ಪದಗಳಿಗೆ ಆ ಪದಗಳ ಅವಶ್ಯಕತೆ ಇಲ್ಲ ಅನ್ನೋದಾಗಿದ್ರೆ ಸೃಷ್ಟಿನೇ ಆಗ್ತಾ ಇರಲ್ಲ. ಆ ಪದಗಳ ಅವಶ್ಯಕತೆ ಇದೆ, ಆ ಪದಗಳ ಅವಶ್ಯಕತೆ ಈ ಸಮಯದಲ್ಲಿದೆ. ಯಾವುದೇ ಸಮಯದಲ್ಲೂ ಕೂಡ ಆ ಪದ ನಿಲ್ಲ ಬಳಸಿದ್ರೆ ಈ ವಿಡಿಯೋ ಯೂಟ್ಯೂಬ್ ಇಂದ ಡಿಲೀಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆ ಪದ ನಿಲ್ಲ ಬಳಸ್ತಾ ಇಲ್ಲ. ಆದ್ರೆ ಆ ಪದವನ್ನ ನಿಸ್ಸಂಕೋಚವಾಗಿ ನಾವು ಈ ನನ್ನ ಮಕ್ಕಳಗಳ ಮೇಲೆ ಯಾರು ದಾಳಿ ಮಾಡಿದಾರೋ ಅವ್ರಗಳ ಮೇಲೆ, ಅದನ್ನು ಸಮರ್ಥಿಸ್ಕೊಂಡಿರೋರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಬಳಸಬಹುದು ಅನ್ನುವಂತಹ ಅಭಿಪ್ರಾಯ ನನ್ನದು. ಜೊತೆಗೆ ಆ ಇದರಲ್ಲಿ ಒಂದಷ್ಟು ಜನಕ್ಕೆ ಒಂದಷ್ಟು ಕ್ರೆಡಿಟ್ ಅನ್ನು ಕೊಡುವಂತಹದ್ದಿದೆ. ಅದೇನಂತ ಹೇಳಿದ್ರೆ, ಆ ಪಕ್ಷಾತೀತವಾಗಿ ಈ ರಾಜ್ಯದಿಂದ ಪ್ರವಾಸಿಗರು ಯಾರ್ಯಾರು ಅಲ್ಲಿಗೆ ಹೋಗಿದ್ರೋ ಅವರನ್ನ ಕರ್ಕೊಂಡು ಬರುವಲ್ಲಿ ಸಂತೋಷ್ ಲಾಡ್ ಅವರ ಪಾತ್ರ ಅಂತೂ ತುಂಬಾ ನೋಡ್ಲಿಕ್ಕೆ ಸಿಗ್ತಾ ಇತ್ತು. ಆ ಸ್ವತಃ ಅವರೇ ಅವತ್ತೇ ಸಂಜೆ ಹೊರಟು ಅವರೇ ಶ್ರೀನಗರಕ್ಕೆ ಹೋಗಿ ಸುಮಾರು ನೂರ ಎಪ್ಪತ್ತೆಂಟು ಜನ ಪ್ರವಾಸಿಗರನ್ನ ನಿನ್ನೆ ಅವರು ಕರ್ಕೊಂಡು ಬಂದಿದ್ದಾರೆ. ಜೊತೆಗೆ ಆ ತೇಜಸ್ವಿ ಸೂರ್ಯ ಅವರೇನಿದ್ದಾರೆ, ಅವರು ಕೂಡ ಅಲ್ಲೇ ಹತ್ತು ಕಿಲೋಮೀಟರ್ ದೂರದಲ್ಲೇ ಯಾವುದೋ ಒಂದು ಪ್ರವಾಸದಲ್ಲಿ ಇದ್ದಿದ್ರಿಂದ ಅವರೇ ಸ್ವತಃ ಹೋಗಿ ಈ ಮಂಜುನಾಥ್ ಅವರ, ಈ ಭರತ್ ಭೂಷಣ್ ಅವರ ಕುಟುಂಬಗಳನ್ನ ಭೇಟಿ ಮಾಡಿ ಅವರ ಈ ಮೃತದೇಹಗಳನ್ನ ಕರ್ಕೊಂಬರೋ ಜೊತೆಗೆ ಅವರ ಕುಟುಂಬ ಕುಟುಂಬಕ್ಕೂ ಕೂಡ ಸಾಂತ್ವನವನ್ನ ಹೇಳಿ ಅವರನ್ನು ಕೂಡ ಕರ್ಕೊಂಬರುವಂತಹ ಕೆಲಸವನ್ನ ಮಾಡಿದ್ದಾರೆ. ಅನೇಕ ಜನ ಸಚಿವರು ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಸ್ವತಃ ಅಮಿತ್ ಶಾ ಅವರಂತೂ ಅವತ್ತು ಸಂಜೆನೆ ಶ್ರೀನಗರಕ್ಕೆ ಭೇಟಿ ನೀಡಿದ್ರು. ಅದಾದ್ಮೇಲೆ ಈ ದಾಳಿ ನಡೆದಂತಹ ಸ್ಥಳಕ್ಕೆ ಮೊನ್ನೆ ಅಂದ್ರೆ ಆ, ಘಟನೆ ಆದ ಮರುದಿನ ಅವರೇ ಸ್ವತಃ ಅಲ್ಲಿಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ರಾಜಕೀಯವನ್ನ ಬೆರೆಸೋದು ಬೇಡ. ಎಸ್ಪೆಷಲಿ ಕರ್ನಾಟಕದ ಸಂತೋಷ್ ಲಾಡ್ ಅವರಿಗೆ ನಾವು ಕೈ ಮುಗಿದು ಒಂದು ಧನ್ಯವಾದಗಳನ್ನ ಸಮರ್ಪಿಸ್ತೀವಿ. ಯಾಕಂತ ಹೇಳಿದ್ರೆ ಈ ರೀತಿಯಾದಂತಹ ಸಮಯದಲ್ಲಿ ಹಿಂದೆ ಕೇದಾರ್ನಾಥದ ದುರಂತದಲ್ಲಿರಬಹುದು ಅಥವಾ ಕರ್ನಾಟಕದವರು ಬೇರೆ ಎಲ್ಲೇ ತೊಂದರೆಗೆ ಸಿಗಾಕೊಂಡ್ರು ಕೂಡ ಸಂತೋಷ್ ಲಾಡ್ ಅವರು ತುಂಬಾ ಚೆನ್ನಾಗಿ ಅದನ್ನ ನಿಭಾಯಿಸ್ಕೊಂಡು ಬರ್ತಾರೆ. ಅದರಲ್ಲಿ ಸಿದ್ದರಾಮಯ್ಯನವರ ಗವರ್ನಮೆಂಟ್ ಅಥವಾ ಕಾಂಗ್ರೆಸ್ ಗವರ್ನಮೆಂಟ್ ಇತ್ತು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಂತೋಷ್ ಲಾಡ್ ಅವ್ರನ್ನೇ ಕೂಡ ಸಂತೋಷ್ ಲಾಡ್ ಅವ್ರನ್ನೇ ಅಲ್ಲಿಗೆ ಕಳಿಸ್ಕೊಡುವಂತಹದ್ದಾಗುತ್ತೆ. ಯಾಕಂತ ಹೇಳಿದ್ರೆ ಆ ಪಾತ್ರವನ್ನು ಅವರು ತುಂಬಾ ಚೆನ್ನಾಗಿ ನಿಭಾಯಿಸ್ತಾರೆ ಅಂತ ಹೇಳಿ ಇಲ್ಲೂ ಕೂಡ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ಸ್ವಂತ ಖರ್ಚಿನಲ್ಲಿ ಎನ್ನುವಂತಹ ಒಂದು ಮಾತನ್ನ ಕೇಳದೆ ನೂರ ಎಪ್ಪತ್ತೇಳು ಜನರನ್ನ ಫ್ಲೈಟ್ ಬುಕ್ ಮಾಡಿ ಅವರನ್ನ ಕರ್ಕೊಂಡ್ಬರುವಂತಹ ವ್ಯವಸ್ಥೆಯನ್ನ ಮಾಡಲಾಗಿದೆ ಅಂತ ಹೇಳಿ ತುಂಬಾ ಖುಷಿ ಆಯ್ತು. ಜೊತೆಗೆ ಒಬ್ಬ ಸಂಸದರು ಹೇಗಿರ್ಬೇಕು ಅನ್ನುವಂತಹದ್ದನ್ನ ತೇಜಸ್ವಿ ಸೂರ್ಯ ಅವರು ತೋರಿಸಿದ್ದಾರೆ, ಒಬ್ಬ ಸಚಿವ ಹೇಗಿರ್ಬೇಕು ಅನ್ನುವಂತಹದ್ದನ್ನ ಸಂತೋಷ್ ಲಾಡ್ ಅವರು ತೋರಿಸಿದ್ದಾರೆ. ಇದೇ ರೀತಿಯಾದಂತಹ ಒಳ್ಳೆ ಕೆಲಸಗಳು ನಿಮ್ಮಿಂದ ಆಗ್ಲಿ ಅನ್ನುವಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದಾಗಿತ್ತು ಈ ವಿಡಿಯೋ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನನ್ನಿಸ್ತು ಕಮೆಂಟ್ ಮಾಡಿ ಮತ್ತು ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮೆಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್.